ಎಲ್ರಿಗೂ ನಮಸ್ಕಾರ. ಈ ದಿನ ಜುಲೈ ಹದಿನೇಳು ಅಂತಾರಾಷ್ಟ್ರೀಯ ನ್ಯಾಯ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆಂಟು ಜುಲೈ ಹದಿನೇಳರಂದು ಯುನೈಟೆಡ್ ನೇಷನ್ಸ್ ಪ್ರಥಮ ಬಾರಿಗೆ ಈ ದಿನವನ್ನ ಇಂಟರ್ನ್ಯಾಷನಲ್ ಜಸ್ಟಿಸ್ ಡೇಯನ್ನಾಗಿ ಘೋಷಣೆ ಮಾಡಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನೂರಿಪ್ಪತ್ತು ರಾಷ್ಟ್ರಗಳು ರೋಮ್ ಒಪ್ಪಂದಕ್ಕೆ ಸಹಿ ಮಾಡಿದ ಅಂಗವಾಗಿ ಹಾಗೂ ಈ ದಿನ ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಾಲಯ, ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟ್ ಅನ್ನು ನ್ಯೂಯಾರ್ಕ್ನ ಹೇಗ್ ನಗರದಲ್ಲಿ ಸ್ಥಾಪನೆ ಮಾಡಿದಂತಹ ಸ್ಮರಣಾರ್ಥವಾಗಿ ಈ ದಿನವನ್ನ ಆಚರಣೆ ಮಾಡಲಾಗತ್ತೆ. ಸೊ ಅಂತಾರಾಷ್ಟ್ರೀಯ ಅಪರಾಧಗಳು, ಮಾನವ ಹಕ್ಕುಗಳು ಮತ್ತು ಅಪರಾಧಗಳ ವಿರುದ್ಧ ನ್ಯಾಯವನ್ನ ಒದಗಿಸಿಕೊಡುವಂತಹ ಒಂದು ಪ್ರಮುಖವಾದಂತಹ ಸದುದ್ದೇಶವನ್ನ ಹೊಂದಿ ಈ ದಿನವನ್ನ ಆಚರಣೆ ಮಾಡಲಾಗ್ತಾ ಇದೆ. ಹಾಗೆ ನೂರಿಪ್ಪತ್ತು ರಾಷ್ಟ್ರಗಳು ಇಲ್ಲಿಯವರೆಗೆ I C ಸಿಯ ಸದಸ್ಯತ್ವವನ್ನ ಹೊಂದಿವೆ. ಈ I C ಸಿಯ ಅಡಿಯಲ್ಲಿ ಬರುವಂತಹ ಅಪರಾಧಗಳೆಂದರೆ ಮಾನವ ಹಕ್ಕುಗಳ ವಿರುದ್ಧ ಅಪರಾಧ, ಜನನಾಶ ಅಪರಾಧಗಳು, ಯುದ್ಧ ಅಪರಾಧಗಳು, ದಾಳಿ ಮಾಡುವಂತಹ ಅಪರಾಧಗಳು. ಈ ನಾಲ್ಕು ಅಂಶಗಳ ಮೇಲೆ, ನಾಲ್ಕು ಅಂಶಗಳಿಗೆ ಸಂಬಂಧಿಸಿದಂತೆ ಎಸಗುವಂತಹ ಅಪರಾಧಿಗಳಿಗೆ ನ್ಯಾಯವನ್ನು ದೊರಕಿಸಿಕೊಡುವಂತಹ ಒಂದು ಕರ್ತವ್ಯವನ್ನ I C C ನಿರ್ವಹಿಸ್ತಾ ಇದೆ. ಇಲ್ಲಿಯವರೆಗೂ ನೂರಿಪ್ಪತ್ಮೂರು ರಾಷ್ಟ್ರಗಳು I C ಸಿಯ ಸದಸ್ಯತ್ವವನ್ನ ಹೊಂದಿವೆ. ಆದರೆ ಭಾರತ ಇಲ್ಲಿಯವರೆಗೂ ಇದರ ಸದಸ್ಯತ್ವವನ್ನ ಹೊಂದಿರೋದಿಲ್ಲ. ಆದರೆ ಮಾನವ ಹಕ್ಕುಗಳ ಪರ ತಾತ್ವಿಕ ಬೆಂಬಲವನ್ನ ನೀಡುತ್ತಿದೆ. ಧನ್ಯವಾದಗಳು.